ಮುಂಜಾನೆ ನೋಡ್ರಿ ಒಂದ್ ಕಪ್ ಚಾ ಕುಡ್ದೈತಿ, ಇನ್ನೂ ಅದ್ರ ಹೊಟ್ಟೆಗೆ ಏನೂ ಇಲ್ರಿ. ಬರ್ರಿ ಬರ್ರಿ, ತಡ ಮಾಡಕ್ ಹೋಗ್ಬೇಡ್ರಿ, ಬರ್ರಿ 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 ಬರ್ರಿ.
ನಡೆಯ ಮರ ಇಡೀ ಓಣಿ ಒಂಡಿಸದ ಪಾಡ. ಈ ನಮ್ಮ ಕೊಟ್ರಾಸ್ ಒಂಡ್ಸೋದು ಬಾಳ ಟೈಟ್ ಅದ ನೋಡಕ. ಆ ಕಡೆ ಹೋಗ್ಬೇಕಾದ್ರ ನಾಯಿಗಳು ಬೆರಿಕ್ಯಾವ. ಮತ್ತ ಹೋಗ್ತಂದ್ರ ಆ ಕಡೆ ಹೋತೆ ಈ ಕಡೆ ಹೋತೆ.
ಏ ಏ ಏ ಏ, ನಿನ್ನ ಕಣ್ಣಾಗರ ಮೂರ್ ಹಾದಿ ಮಣ್ಣು ತುಂಬಲಿ, ನಿನ್ನ ಬಾಯಾಗರ ಮಣಕೈ ತುರುಕ್ಲಿ, ನಿನ್ನ ಕಣ್ಣರ ಕಾಣ್ತಾವಿಲ್ಲ ಅಂತೀನಿ. ಹಂಗ ಬಂದ್ ಅಕ್ಕಂತ ಹಾಯ್ದು ಬಿಡುದನೆ ಮಾಡಿ.
ಅಯ್ಯ, ನಿನಗ ಕಣ್ಣು ಕಾಣ್ತಾವಲ್ಲ, ನಾನು ಸುಮ್ಮನೆ ನಿಂತಿದ್ದೆ ಬೇಕಂತ ಆಯ್ತಲ್ಲ ಈ ಮಾಮನ್ ನೋಡಿ.
ನಡಿಯ ನಿನ್ನ ಮಾಣಿಗಿಡಿ ನಡಿ.
ಅಲ್ಲಲೇ ಅಲ್ಲ, ಇಡೀ ಓಣಿ ಒಂಡಿನ ಒಂಡಿಸ್ಬೋದ್ರಿ. ಆ ನಮ್ಮ ಕೊಟ್ರಾಸ್ ಮಂದಿ AC ಅವರು, ತಳಗೇರ್ಯರ, ಮ್ಯಾಗೇರ್ಯರ, ಮತ್ತ ಈ ಕಡೆ ಪ್ರಿಪೇರ್ ಬಾಯ್ಸ್, ಆಮೇಲೆ ಎಲ್ಲ ಬಾಯ್ಸ್ ಎಲ್ಲ ಬಂದಿರಲ್ಪ, ಆಮೇಲೆ ನಮ್ಮ ಮಾಸ್ತರ್ಸ್ ಎಲ್ಲಾರು ಬಂದಿರಿ ಸರ. ಈಗ ಏನೇ ಇದ್ರ ಈಗ ರಾಧನ ಕೂಡ ಸಿಗಬಾರ್ದ ಸಿಕ್ಕರ ಗುಂಡಲಗೇರಿ ಊರಾಗ.
ಹೌದು. ಅಲ್ಲ, ನಿನ್ನ ಕಣ್ಣರ ಕಾಣ್ತಾವ? ಹೆಣ್ಮಕ್ಳನ್ನ ಹುಟ್ಟಾನ ಹಂಗ ಯಾಕ್ ಮಾರಿ ಮಾಡ್ಕೊಂಡ್ ಬಂದ್ ಬಿಡ್ತಿ.
ಹಬಾ ಬಾ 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 ರಾಧಾ, ಏನು ಮೆತ್ತಗಾದಲೆ ಈ ಮೈ. ಲೇ ರಾಧಾ, ನೀನು ದಿವ್ಸಕ್ಕ ಒಂದು ಸರಿ ಗುದ್ದಿದ್ರಿ ಈ ಕಾಕಿಪತಿ ಮಾಮಾಗ ಏನೂ ಆಗಲ್ಲ.
ಓ.
ದಿನಕ್ಕ ಏನಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ 10 ಸಾರಿ ಗುದ್ದಿದ್ರ ಈ ಕಾಕಿಪತಿ ಮಾಮಾಗ ನೆಮ್ಮದಿ ಸಿಕ್ಕರು ಸಿಗಬಹುದು.
ಐ ನಿನ್ನ ಕುರ್ಸಾಲೆ, ಹರೆ ಕುರ್ಸಾಲೆ. ಲೇ, ಇಲ್ಲಿ ಏನ್ ನಡ್ದೈತಿ, ನೀ ಏನ್ ಮಾಡಾಕತ್ತಿ? ಹಾದ್ ಅನ್ನಂಗಿಲ್ಲ, ದಿಪ್ಪಡ ಅನ್ನಂಗಿಲ್ಲ, ದಾರ ಅನ್ನಂಗಿಲ್ಲ. ಹೆಣ್ಮಕ್ಳನ್ನ ಹುಟ್ಲೆ ನಾವು ತಗದು ಬಿಡ್ತಾನ ಬಾಯಿ ಬಡ್ಡಿ ಮಗ.
ಅಯ್ಯ, ನೀನ ಸುಮ್ಮ ಕುಂದ್ರ ಕಿಸ್ಮಂಗ್ರಿ.
ಏ ಹೇಳಾಕಿಸ್ ಬಾಯಿ.
ಅಲ್ಲ, ಮದುವೆ ಆದ್ರೆ ಇದ್ರಾಗ ಏನ ಮಾಡೋದು ಮಾಡದ. ಮದುವೆ ಅಂದ್ರ ಮೇಲೆ ಅಲ್ಲಿ ಇದಿರ್ತಾನೆ. ಮದ್ವೆ ಮಾಡ್ಕೊಳ್ಳೋರ ಬೇರೆ, ನಾವು ಮಾಡೋದು ಬೇರೆನೆ ಅದು.
ನಾ ಎಲ್ಲ ಈ ಕಡೆ ಹೇಳ ಬಂದಿನಿ.
ಅಲ್ಲೇ ಮತ್ತ ನಾ ಎಲ್ಲ ಈ ಕಡೆ ನಡೆದಿವಿ. ನಿಂದ್ರ ಬ್ಯಾಡ 3 ತಾಸು ನಿಂತಂದ್ರ ನಮ್ಮೂರಾಗ ಹುಡುಗರು ಮೊದಲೇ ಕೋಡ್ಯಾರ.
ಅಯ್ಯಯ್ಯ, ನಾ ಏನ್ 3 ತಾಸ್ ನಿಂದ್ರಂಗಿಲ್ಲ.
ಮೊದಲ ಎರಡು ನಮೂನಿ ಅಲ್ಲ, ನಾಲ್ಕೈದು ನಮೂನಿ ಹುಡುಗರಾರ. ಒಬ್ರು ಪ್ರಿಪೇರ್ ಬಾಯ್ಸ್, ಒಬ್ರು CSK boys, ಒಬ್ರು ಜನಪದ ಬಾಯ್ಸ್. ನೋಡ, ಅವ್ರ ಕೈಯಾಗ ಸಿಕ್ಕರು ಏನೋ ಹೋಗ್ಬೋದು, ನನ್ನ ಕೈಯಾಗ ಸಿಗಿ ಬಿದ್ದಂದ್ರ
ಹ್ಮ್.
ಮತ್ ನೀ ಹಿಂದಕ್ಕನು ಮಾಡಬಾರ್ದು ನಾಟಕ, ಮುಂದಕ್ಕನು ಮಾಡಬಾರ್ದು ನಾಟಕ.
ಓ ಯಪ್ಪ ಜೋಕ್ಮಾರ್ರ, ದಿನಾ ನಿನ್ನಂತಾರ ನನಗ ರಗಡ ಮಂದಿ ಬೆಟ್ಟಕ್ಕಾರ, ರಗಡ ಮಂದಿ ಬೆಟ್ಟ ಆದ್ರ ಇಟ್ಟು ಮಾಡ್ತೀನಿ. ಇನ್ ನಿಂದೊಂದು ಸೊಟ್ಟ ಮಾರಿ ಇಟ್ಕೊಂಡ್ ಬಂದ್ಬಿಟ್ರ ನಾ ಬಿದ್ದು ಬಿಡ್ತೀನಿ. ಅಲ್ಲ, ಎಲ್ಲಾ ಗ್ಯಾಂಗ್ ಮುಗಿದು ಮತ್ತ ನಮ್ಮ RCB gang ಇಲ್ಲ ನೀ
ಅಯ್ಯ ಅಲ್ಲ, ಅಯ್ಯೋ ಅಲ್ಲ, RCB ಕೂಡ ನಾವು ಇರ್ಬೇಕಾದ್ರ ಕಡೆಗೆ ನಮ್ ಹೊಲಾರ ಕರೆಕ್ಟ್ ಒಂದ್ 20-30 ಎಕರೆ ಇರ್ಬೇಕು.
ನೋಡಲ್ಲ. ಓ ದೋಸ್ತ,
ಇಲ್ಲಾಂದ್ರೆ ಈಕಿನ ಹಂಗ ಹೋಗ್ಬೇಕಾತದ.
ಅವಂದಾರ ಮುಗಿಲಿ.
ನಾನು ಇದನ್ ತಿಳ್ಕೊ. ಆದ್ರ ನೀನು ಚಟ ಈ ಸರಿ ಕಪ್ ಅನ್ನೋದು ತಕೊಂಬಿಡು.
ಅಯ್ಯೋ
ಈ ಸರಿ ಏನಾದ್ರ ಕಪ್ ಅನ್ನೋದಿತ್ತಂದ್ರ I am CX boys,
ಯಪ್ಪ ಕುರ್ಸಾಲೆ, ಈ ಸಲ ಕಪ್ಪು ನಮ್ದೈತಿ. ಕಪ್ಪು ಕೊಡೋ ಮಾಮನು ನಮ್ಮನ ಅದನ. ಈ ಸತೆ ಏನಾದ್ರು ಕಪ್ಪು ನಮ್ದೇ. ಜೈ RCB.
ಏ CSK boys
RCB boy.
ಇಲ್ಲಿದಾವಲ್ಲ ಈಕಿಗೆ ಕಪ್ ಅಂತ ತಗೊಂಬರ್ರಿ. ಚಾಕಪ್ಪ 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 ಚಾಕಪ್ಪ.
ಈಗ ಹಂಗ ಒದರ್ತೀನಿ ನಾನು. CSK ಬಹಳಷ್ಟು ವಾಯ್ಸ್ ಕೇಳಿಸುತ್ತೋ ಏನ್ RCB ಬಾಳ ವಾಯ್ಸ್?
ಆಗ್ಲಿ ನೋಡೇ ಬಿಡೋಣ.
ನೀವ್ ಒದರ್ ನಿಂದ
ಹಲೋ ಬಾಯ್ CSK
ನಿಮ್ದು ಇಟ್ಟ ನಾನು ಒದರ್ತೀನಿ ಕೇಳೀಗ. ಹಲೋ RCB boys,
ಯಾರು ಅನ್ಬರ್ರ? ಏ ನಿಮ್ಮ
ಏನ ಇದ್ರೆ ಜೈ RCB. ಎಲ್ಲ ಹೋದ್ರ ಫುಲ್ ನಮ್ದ ಹವಾ ಐತಿ.
ಆದ್ರೆ ಇರ್ಲಿ, ನಾನು ನಮ್ಮ ಪವರ್ ಸ್ಟಾರ್ ಫ್ಯಾನ್ ಕರ್ನಾಟಕದವನೇ ಇರ್ಬೋದು, ಏನೋ ಇರ್ಲಿ. ಆದ್ರೆ ನಾವು RCB ಅಲ್ಲಪ್ಪ, RCB ಕೂಡ ನಾವು ಸಪೋರ್ಟ್ ಏನಾದ್ರು ಮಾಡಾಕತ್ವಿ ಅಂದ್ರ ಈ ಹುಡುಗಿ ಹೆಂಗ ದಿನಕ್ಕೊಂದು ನಾಟಕ ಮಾಡ್ತಾಳ ಅಂತ ಹೇಳಲ್ಲ, ಹಂಗ ನಾನು ಮಾಡ್ಬೇಕಾಗತ್ತ.
ಲೇ ಒಂದ್ ಅಪ್ಪ ಕೊಟ್ಟಿದ್ ಮಕ್ಕಳದೀವಿ ನಾವ. ಅದ ತಡ್ಕೋ, ನಂದರ ಮುಗಿಲ್ ಮೊದಲ.
ನಂದಾದ
ಅದ ಗೆದ್ದರ ಗೆಲ್ಲಿ, ಸೋಲರ ಸೋಲಿ, ಅದ್ರ ಮ್ಯಾಗ ಇರೋ ಅಭಿಮಾನ ನಮಗ್ ಕಡಿಮೆ ಆಗಂಗಿಲ್ಲ. ಏ RCB.
ಅಯ್ಯ ನಿಮ್ಮ ಅಜ್ಜಿ ಮೋಕಾರ ನೋಡ್ಕೊ RCB ಅಂತ. ಲೇ RCB ನಿಂದ ಎಲ್ಲಿ ಅದ RCB? ಕಿಸ್ತಾಗ RCB CSK.
ಅಯ್ಯಯ್ಯ, CSK ನಿಂದೆಲ್ಲ CSK ಇಲ್ಲ ಐತಿ ನಿಂದ CSK. ಜೈ RCB ನಮ್ದೇ ಐತಿ. ಲೇ ಲೇ, ಅದನ್ನೆಲ್ಲ ಮುಗಿಸ್ತ ಎದಕ್?
ಅಲ್ಲ, ಹೆಸರಿಗೆ ಮಾತ್ರ RCB ಬಟ್ಟೆ ಹುಟ್ಟಿಲ್ಲ. ಸೋತಾಗನ ಆ ಒಂದ್ CSK ಗೆದ್ದುಗಳೇ RCB ಬಟ್ಟೆ ಚೇಂಜ್ ಮಾಡ್ಕೊಂಡು CSK ಹಾಕೊಳ್ಳೋದು. ನಾವ್ ಹಂಗಲ್ಲ, CSK ಸೋತ್ರು CSK, ಸತ್ರು CSK, ಅವ್ರ ಅಪ್ಪ ಹುಟ್ಟಿದ್ರು CSK.
ಏಯ್, ನಾವ್ ಮಣ್ಣಾಗ ಮಣ್ಣಾದ್ರ ಆರ್ಸಿಬಿನ ನಾವ.
ಅದಕ್ಕ ನೀವು ಅಲ್ಲೇ ಕುಂತೀರಿ. ಮ್ಯಾಲ ಬಾ, ಮ್ಯಾಲ ಮ್ಯಾಲ ಗೊತ್ತಾಗ್ತದ.
ಲೇ ನಿನ್ನವನ ಬಿಟ್ಟಿ ಸುಳೆ ಮಕ್ಕಳ, ಎದಕ್ ಮಾತಾಡ್ತಾರ್ರಿ? ಮೋಸ ಮಾಡಿ ಆಡೋದ್ ಬಿಡ್ರ ಅದನ್ನ ಮೊದಲ. ನಿಯತ್ತಾಗಿ ಆಡೋದ್ ಕಲೀರಿ, ಆಮೇಲೆ ಮಾತಾಡಕಂತಾರ್ರಿ. ಸುಳ್ಳ ಒದರ್ತಾವ.
ಆಮೇಲೆ ನಿಮ್ಮ ಮಾಲಕ ಲಬ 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 ಹೊಯ್ಕೋತ ಹೋಗ್ಯಾನ.
ಲೇ ಅಲ್ಲ, 2 ವರ್ಷ ಮನಿಗ್ ಹೋಗಿರಲ್ಲ, ಒಂದ್ ಲೀಟರ್ ಬುದ್ಧಿ ಐತಲ್ಲ ಹೆಂಗ ಗೊತ್ತಾಗಿಲ್ಲ. ಬಾಳ ನೀಚಿಗೆಟ್ ನಿಂತಾವ್ರಿ CSK, ಬಾಳ ನಾಚಿಕೆಟ್ ನಿಂತಾವ. ಒಟ್ಟ ಅರಿವು ಆಗಿಲ್ಲ ಅವ್ರಿಗೆ. 2 ವರ್ಷ ಮನಿಗ್ ಬಂದಿವಿ ಗೊತ್ತಾಗಿಲ್ಲ.
ಅದಕ್ಕ ನೀವು CSK ನಾವ್ ಇವಾಗ ಗೆತ್ತೀವಿ ಅವಾಗ ಗೆತ್ತೀವಿ ಅಂತೇಳಿ ಅಲ್ಲ ಮಾಲಕ ಸನ್ಯಾಕ ಹೊಯ್ಕೊಂತ ಆದ.
ಹೋಗಲ್ ಬಿಡಿ ಅಪ್ಪ ಬಸ್. ಇರ್ಲಿ. ಹೌದ, ಇನ್ನೊಂದ್ 2 ಮನಿ ಉಳ್ದಾವು ಹೇಳ ಬರ್ತೀನಿ. ನೀ ಹಂಗ ಅಲ್ಲಿ ಕಬ್ಬಣಾರ ಮನಿ ಉಳ್ದಾವ ಒಂದ್ 2 ಹೇಳಿ ಬಾರ ಮತ್ತ.
17 ವರ್ಷ ಕಪ್ಪು ನಂಬದ ಅಂತೇಳಿ ಚಿಪ್ ಹಿಡ್ಕೊಂಡು ಹೊಂಟಿರಿ.
ಲೇ
ಅಲ್ಲಲೇ ಅಲ್ಲಲೇ ರಾಧಾ, ಅಲ್ಲ ಮತ್ತೊಂದು ಮನೆ ಉಳ್ಸ್ಕೊಂಡ್ ಬಂದೇನು?
ಲೇ ಕಪ್ ಹಿಡ್ಕೊಲಿಕ್ಕಂದ್ರ ನಮ್ದೊಂದ್ ಹೆಮ್ಮೆ ಐತ್ಲೆ ಕರ್ನಾಟಕದಲ್ಲಿ ಅದ.
ಅಲ್ಲ ಕರ್ನಾಟಕ ಇರ್ಬೋದ.
ಹಾ ಹೊಕ್ಕಿದ್ರಿ ಹೊಳೆಗ್ ಸುಣ್ಣ ಬಡ್ಕೊಂತ ಕರ್ನಾಟಕದಾಗ ಇಟ್ಕೊಲಿಕ್ಕಂದ್ರ.
ಈಗ ನೋಡ್, ನಾ ಒಂದೇ ಒಂದ್ ಮಾತನಾಗ ಹೇಳಕ, ಆ ವಿರಾಟ್ ಕೊಹ್ಲಿ ಆ ಟೀಮ್ನ್ಯಾಗ ಇರುತ್ತಾನ, ಗೆದೆಲ್ಲ.
ಅಯ್ಯೋ ಯಪ್ಪ, ಓಯ್ ನಿಮ್ದು ಧೋನಿ ಅದನ ಅಂತ ಎತ್ತೈತ್ ನಿಮ್ದು. ಅವ ಇರ್ಲಿಕ್ಕಂದ್ರ ಮೊಕ್ಕೋತಿತ್ ನಿಮ್ದು.
ಅದಕ್ಕ ಬಾಪಾಗ ಬಾಪ್ ಅಂತಾರ, ಬೇಟೆಗೆ ಬೇಟೆ ಅಂತಾರ.
ಲೇ ಲೇ ಲೇ
ನಮ್ಮ ಬಾಸ ಧೋನಿ.
ಓಯ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಂದ ನಮ್ ಈ ಸತಿ ಹೆಣ್ಮಕ್ಳ ಕಾಪಾಡದಾರ. ನೆನಪಾಯ್ತನ ಏನ ಮಕ್ಕೊಂಡಿಯ ಇನ್ನ? ಮಾಮ ಎದ್ದ ಹೇಳ, ಮಕ್ಕೊಂದ್ರ ಕೆಲಸ ಇಲ್ಲ.
ಅಲ್ಲ ಕೊಹ್ಲಿ ತಗಸ್ಕೊಂಡು ಸುತ್ತಿ ಮಂದಣ್ಣ ನಾಯಕ ಗೆದ್ರು ಗೆದಿಬಹುದು.
ಹಾ ಪ್ರಿಯಾಂಕ ಪ್ರಿಯಾಂಕ ಅದಳ ಇಲ್ಲಿ ಲೇಡಿ ಟೈಗರ್. ಹೆಂಗೈತಿ ಹುಲಿ? ಗಂಡಸರಾಗಿ ನಿಮ್ದು ಏನು ತಕೊಳಕ್ ಆಗಲಿಲ್ಲ. ಲೇಡಿ ಟೈಗರ್ ಹೆಂಗ ಕಪ್ಪು ಗೆದ್ದಿ ಬಂದೈತ್ ನೋಡಿ ಸರಿ.
ಡೂಪ್ಲೆಸ್ ನಂತರ ತೆಗ್ಸಿರಿ. ಇನ್ನ ಪ್ರಿಯಾಂಕಾ ನಾಕರಿ, ಇದು ಬಿಜಾಪುರ ಹುಡುಗಿ ಪ್ರಿಯಾಂಕಾ ಪಾಟೀಲ್.
ಇವ್ರವ್ರ CS ಹೆಂಗ್ ಹೇಳನ್ರಿ? ಲಿಂಬೆನ ಮಂದಿ ಇವ್ರು. ಲಿಂಬೆ
ಅಯ್ಯೋ ನಿಮ್ಮ
ಲಿಂಬೆ ಲಿಂಬೆಹಣ್ಣು ಲಿಂಬೆಹಣ್ಣು ಮಂದಿ. ನಾವ್ ನೋಡಿ ಎತ್ತಾಗ ಆಡ್ತೀವಿ, ಯಾ ಲಿಂಬೆಹಣ್ಣಿಲ್ಲ.
ಅಲ್ಲ ನಿಮ್ಮ RC ಬೇರೆ, ನಮ್ಮ ಓನರ್ ಕರ್ನಾಟಕ.
ನೀವಿಬ್ರು ಇದೇ ಮಾಡ್ತೀರಿ ಏನು? ಗುಣಗಲ್ ಬರ್ತಾರ ಹೊರಗಿನ. ನಾವೇನು ಪಾತ್ರ ಮಾಡಕ್ ಬಂದ್ವಿ ಏನ್ ಮಾಡಕ್ ನಿಮ್ಗೆ ಕೇಳಕ್ ಬಂದ್ವಿ? ಆ.
ಆ ಪಾತ್ರಧಾರಿಗಳು ಬರ್ಬೇಕು.
ಹಲೋ CSK.
ಹೌದು.
ಹೋಗ್ಲಿ ಬಿಡ, ಎಷ್ಟಾದ್ರ ನಮ್ದು ಎಷ್ಟ್ ಹವಾ ಐತಂತ ನಮಗ್ ಗೊತ್ತೈತಿ.
ಅಲ್ಲಲೇ ಎಲ್ಲ ಆಗೈತೆ ಅಂದಲ್ಲಿ.
ಇರ್ಲಿ. ಹಾ, ಏ ಸಾಕ್ ಬಿಡು ಕಾಕ, ಎಟ್ಟಕ್ಕ ನೀರ್ ಇಳ್ದೈತ ಒಂದ್.
ಈಗ ರೊಕ್ಕ ಕಾಸ ಬಿದ್ದು ನೋಡು. RCB ರೊಕ್ಕ ಕಾಸಾಗ, RCB ರೊಕ್ಕ ಕಾಸ. ಏ RCB
ಲೇ 16 17 ಅಲ್ಲಿ ಎಲ್ಲಾರ ಎಲ್ಲ ಟೂರ್ ಹೋಗಿದ್ರ, ಮಕ್ಕೊಳಕ್ ಹೋಗಿದ್ರ ನೀ ಎಲ್ಲಾರ ಆಸ್ತಿ ಹಾಸ್ಕೊಂಡ್.
ಈಗ 500 ರೂಪಾಯಿಕ RCB, 500 ರೂಪಾಯಿಕ RCB ಮಾರ್ಯಾರ.
ಜೈ RCB.
500 ರೂಪಾಯಿಕ.
ಲೇ ಅಲ್ಲೊಂದ್ ಎರಡ ಕಬ್ಬಿನಾರ ಮನಿ ಬಿಟ್ಟು ಬಂದಿನಿ, ನೀ ಹೇಳಿ ಬಡಕನ ಬಂದ್ಬಿಡ, ನಿಂದ್ರಾಕ್ ಹೋಗ್ಬೇಡ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೊಸ ಮಾಲ್.
ದಿನ ಬೀದಿಯಲ್ಲಿ ಬಂದೆ ನೋಡು ಎಂತ ಬ್ಯೂಟಿ, ತಗೋ ನಂಗೈಲಿ ಎಂದು ಶಿಸ್ತು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದೆ ನೋಡು ಎಂತ ಬ್ಯೂಟಿ, ತಗೋ ನಂಗೈಲಿ ಎಂದು ಶಿಸ್ತು ಪೂರ್ತಿ ಡ್ಯೂಟಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು ಈ ಮಾರು.
ಅಲ್ಲ, ಈಗ RCB CSK ಅಂತ ನಾವಿಬ್ರು ಗುದ್ದಾಡೋದ, ಆ ಮ್ಯಾಚ್ನಾಗ ಮ್ಯಾಚ್ ಆಡೋದು ಗುದ್ದಾಡೋದು ಬೇಡ. ಇಲ್ಲಿ ಮಾಮನ ಕೂಡ ಗುದ್ದಾಡಬಾ. ಇದಾಗ ಖುಷಿಯಾಗಿ ಒಗೆಯಲ್ಲ ಒಂದು ಸಾಂಗ
ನಿನ್ನ ಮಾರಿ ನೋಡುವಂಗ ಆಗೈತಿ.
ಆಗೈತಿ. ಏ ಹುಡುಗಿ ಯಾವಾಗ ಸಿಗುತ್ತಿ?
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾತ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಲಾ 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 ಲಾ. ಲಾ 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 ಲಾ.
ಯೋಗಂಕ್ರ ಕೆಲಸ ಇಲ್ಲ ಬಗಸಿಲ್ಲ ಅಲ್ರಿ. ಮನ್ಯಾಗ ನೋಡಿದ್ರ ಲಗ್ನ ಸುದ್ದಿ ನಡ್ದೈತಿ. ಈ ನನ್ನ ಮಗಗ ಕೈಯಾಗ ಒಂದ್ ಸಿಗರೇಟ್ ಸಿಕ್ಕರ ಸಾಕು, ಸೇದ್ಕೋ ಅಂತ ಮನ್ಯಾನ ಕೆಲಸನು ಮರ್ತು ಬಿಡ್ತಾನ್ರಿ ನನ್ನ ಮಗ.
ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ.
ಹೌದಾ? ಮುಟ್ಟಿಲ್ಲ ಕಣ್ಣ ಮಂಚ, ಹೋಗಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಬಿಟ್ಟು ಬರತೀಯಾಕ, ಕೋಳ ಬಿಟ್ಟು ಅಳತೀಯಾಕ, ಬಾಳೆ ಬಿಟ್ಟು ಬರತೀಯಾಕ, ಕೋಳ ಬಿಟ್ಟು ಅಳತೀಯಾಕ, ಒಳ್ಳೆಯ ಗೆಂದಿನಿಂದ ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತೆಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀನು ತರತೀನಿ ಬೆಣ್ಣ ನನ್ನ ಗೆಳೆಯ, ನನ್ನ ಬಿಟ್ಟ ಹೆಂಗಿರತಿ ಊರಾಗ.
ನಾ ಹೋದ ಮ್ಯಾಲ ನೀ ಹೆಂಗ ಇರತಿ, ನಾ ಹೋದ ಮ್ಯಾಲ ನೀ ಹೆಂಗ ಇರತಿ, ಮರಿಲಂಗ ಗುಣವಂತಿ, ನಾನಿನ್ನ ಮರಿಲಂಗ ಗುಣವಂತಿ, ಮರಿಲಂಗ ಗುಣವಂತಿ, ನಾನಿನ್ನ ಮರಿಲಂಗ ಗುಣವಂತಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಟ್ಟ ಮನೆಗೆ ಹೋಗಿ ನೆಟ್ಟಕ ಮಾಡ್ತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಕ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಗಿಣಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಗಿಣಿನ ದೂರ. ಕೊಡತೀನಿ ಅಂತ ಬಿಡದಂಗ ಪ್ರೀತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಕ ಮಾಡಿದ ಸಂಸಾರ.
16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ನೀ ಮೊದಲ ಜವಾರಿ ಮನಕ ಬಂದರ ಬಾಹುಮ್ಮಿ ಕನಕ, ನೀ ಮೊದಲ ಜವಾರಿ ಮನಕ ಬಂದರ ಬಾಹುಮ್ಮಿ ಕನಕ. 16ರ ಹುಡುಗಿ ಬಂದಾಳ ಹದಕ, 16ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾಹುಮ್ಮಿ ಕನಕ.
ಮರಿಲಿಂಗೋ ಗೆಳೆಯ ಇಂದುರ ಮುದ್ದಿನ ಗೆಳೆಯನ, ಅತಿ ಪ್ರೀತಿ ಮಾಡಿ ನನ್ನಯ ಕೈಯ ಮುಗಿದನ. ಮರೆಯಲೆಂಗನ ಇದ್ದ ಊರ ಗೆಳೆಯನ, ಬದುಕಲೆಂಗನ ಹೊತ್ತ ಹುಡುಗನ ಮರತ ಹೋದಿ ನನ್ನ ಜೀವ, ನಾನು ಹೆಂಗ ಇರಲಿಂಗ ಅಲ್ಲೆಂಗ ಗೆಳೆಯ ಇದ್ದರ ಹೋತಿಯ ಹುಡುಗನ.
ಮಡ್ಡಿ ಎಲ್ಲವನ ಜಾತ್ರ್ಯಾಗ ಒಡಗದಿ ನನ್ನ ಪೋನ ಗಿಟ್ಟಾಗಿ ಕೊಟ್ಟಿದ್ನ್ಯಾ ಇರಲಂತ ನನ್ನ ಕೂನ.
ರೀ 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 ರಾಧಮ್ಮನವ್ರ, ಮದ್ವಿಗೆ ಮಂದಿ ನೋಡಸ್ರೊಳದಾಗ ಮದ್ವಿಗೆ ನೀವ ಬರೋದ್ ಮರ್ತೇವಿ ಅಲ್ರಿ.
ಹೇಳ್ರಿ.
ಜೀವನ ಪೂರ್ತಿ ಬರೀ ಅವ್ರ ಇವ್ರ ಮದ್ವಿನ ಮಾಡೋದಾಯ್ತು. ನಮ್ ಮದ್ವಿ ಯಾವಾಗ ಏನೋ ಅಲ್ಲ. ದಾರಿ ಒಳಗ್ ಯಾಕ ಒಬ್ರ ವಟ ವಟ ಅನ್ಕೊಂತ ನಿಂತಿರಲ್ಲ, ನಿನ್ನೇರ ಎಂತ ಚಂದ ಇದ್ರಿ, ಏನಾಯ್ತು ನಿಮ್ಗೆ ಇವಾಗ?
ಹೌದ್ರಿ, ಯಾಕ್ರಿ ಕಿಶನ್ ಡ್ರೈವರ್ ಅವ್ರ, ಯಾಕ ನಿಮ್ ಗಾಡಿ ಎತ್ತ ಹೊಂಟೈತಿ?
ಹಾ ರಾಧಾ, ನಾನ್ಯಾಕೆ ಈ ಕಡೆ ಹೊಂಟಿನ ಅಂತ ಕೇಳಿದಲ್ಲ, ಧನ್ಯಾರ ಕರ್ಕೊಂಡು ಬಾದಾಮಿಗೆ ಹೋಗಿದ್ದೆ. ಬಾದಾಮಿಲಿಂದ ಬರುದ್ ಅಷ್ಟ ತಡ, ಧನ್ಯಾರು ರಾಧಾ ಮಂದಿ ನೋಡ್ಸಕ್ ಹೋಗ್ಯಾಳ, ಕರ್ಕೊಂಡು ಬಾ ಅಂತ ಅನ್ನೋದಷ್ಟ ತಡ. ನನಗೂ ಬಾಳ ತಾಗಿತ್ತು ನಿನ್ ಮುಖ ನೋಡ್ಲಾರ. ಅದಕ್ಕ ನನ್ನ ಬಂಗಾರ ಅಂತ ಬಂಗಾರದ ಗಿಳಿ ನೋಡ್ಬೇಕಂತ ಹುಡುಕಾಡ್ಕೊಂತ ಹೊಂಟಿದ್ದೆ. ಅಷ್ಟ್ರೊಳಗ ನೀ ದಾರಿ ಒಳಗ ನಿಂತಿದ್ ನೋಡ.
ಅಯ್ಯಯ್ಯೋ ಡ್ರೈವರ್ ಕಿಶನ, ನೀನು ಬಂದಿದ್ ಬಾಳ ನನಗ್ ಚಲೋ ಆತ್ ನೋಡ. ಹಂಗಂದ್ರ ತಡ ಯಾಕ್ ಮಾಡ್ತೀರಿ, ಬರ್ರಿ ಅಲ್ಲಿ ಹೋಗೋಣ.
ನೀನೇ ನನ್ನ, ನೀನೇ ನನ್ನ, ತುಂಬಾ ತುಂಬಾ
ತುಂಬಾ ತುಂಬಾ ಪ್ರೀತಿ ಮಾಡೋದು ನೀವೇ ನನ್ನ, ನೀವೇ ನನ್ನ, ತುಂಬಾ ತುಂಬಾ ಪ್ರೀತಿ ಮಾಡೋದು.
ನೀನೇ ನನ್ನ. ಹಂಗಾದ್ರ
ಹಂಗಂದ್ರ ಮತ್ತ್ಯಾಕ್ ತಡ ಮಾಡ್ತೀರಿ ಕಿಶನ್ ಅವ್ರೇ?
ಹಾ ಮತ್ತೆ ತಡ ಏನಿದ್ರು ನಮ್ದು ರಾಯಲ್ ಫ್ಯಾಮಿಲಿ ಅಲ್ಲ, ರಾಯಲ್ ಚಾಲೆಂಜರ್ಸ್ ಫ್ಯಾಮಿಲಿ.
ಜಾಡ್ಸ್ರಲ್ಲ.
ಕೊಡೆ ಆಟ ಈ ಸಲ ಕಪ್ ನಮ್ದ.
ಬಾದಾಮಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ತೊಂಡೆಕಾಯಿಯ ಚಂದುಟಿ ಹೆಣ್ಣ, ತೊಂಡೆಕಾಯಿಯ ಚಂದುಟಿ ಹೆಣ್ಣ, ಕವಳಿ ಹಣ್ಣ ನಿಂಗ ನಿನ್ನ ಕಣ್ಣ.
ಬಾದಾಮಿ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಕುದುರೆಯ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ತಂದೆ ತಾಯಿಯ ತಂದೆ ಹಣ್ಣ, ತಂದೆ ತಾಯಿಯ ತಂದೆ ಹಣ್ಣ, ಕೌಳಿ ಹಣ್ಣಿನಂಗ ನಿನ್ನ ಕಣ್ಣ, ಕುದುರೆಯ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ, ಕುದುರೆಯ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲಿ ನಿನ್ನ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಚಕಪೂರ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಚಕಪೂರ ಮಾವ. ನಿನ್ನ ಮ್ಯಾಲ ಜೀವ, ನಿನ್ನ ಮ್ಯಾಲ ಜೀವ, ಕೈ ಬಿಡುವುದಿಲ್ಲ ಈ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಸಕ್ಕರೆಗೆ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಹೆಬ್ಬರ್ಲಿ ಮಾವ. ಕುಣದಂಗ ನವಿಲುಗರಿ ಬಿಚ್ಚಿ, ಬಂದಂಗ ನವಿಲಿಗೆ ನಚ್ಚಿ. ಕುಣಿದಂಗ ನವಿಲುಗರಿ ಬಿಚ್ಚಿ, ಬಂದಂಗ ಹೂವಿಗೆ ಮೆಚ್ಚಿ. ನೀನಿಟ್ಟಿ ಮ್ಯಾಲ ಜೀವ, ನಾನಿಟ್ಟಿ ಮ್ಯಾಲ ಜೀವ, ಹೂವಂಗ ಆಗಲಿ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಹೆಬ್ಬರ್ಲಿ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಗುಂಡಲ್ಗೇರಿ ಮಾವ. ಲಾ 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 ಲಾ.
ನಡಿ ರಾಧಾ, ಎಲ್ಲಾರ ಮಂದಿನ ಮದುವೆ ಕರ್ಕೊಂಡು ಹೋಗೋಣ.
ಹಾ, RC ಬಗ್ಗೆ ಕೆಟ್ಟದ ಮಾತಾಡಂತ ನೀವ್ ತಲೆ ಕೆಡಿಸ್ಕೋಬೇಡ್ರಿ. ಅವೆಲ್ಲ ಖಾಲಿ ಪಲಾವ್ ಇದ್ದಂಗ. ಈ ಸತಿ ಕಪ್ ಇದ್ರ ನಮ್ದ.
ನಮ್ದೇ.
ಜೈ RCB.